ಮುಡಾ ಅಕ್ರಮದ ವಿಚಾರದಲ್ಲಿ ರಾಜ್ಯಪಾಲರ ನಡೆ ನೋಡಿ ಬಹಳ ವಿಚಿತ್ರವಾಗಿದೆ. ಒಂದೋ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕು, ಇಲ್ಲ ರಿಜೆಕ್ಟ್ ಮಾಡಬೇಕು. ಎರಡೂ ಮಾಡ್ತಾ ಇಲ್ಲ. ಈ ಕಡೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ನೂ ಕೊಡ್ತಾ ಇಲ್ಲ, ಆ ಕಡೆ ಅದನ್ನ ರಿಜೆಕ್ಟು ಮಾಡ್ತಾ ಇಲ್ಲ. ಎರಡೆರಡು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ, ಸರ್ಕಾರದಿಂದ ಉತ್ತರ ಪಡೆದಿದ್ದಾರೆ. ಇಷ್ಟೆಲ್ಲದರ ನಂತರವೂ ಕೂಡ ಇನ್ನೂ ಅವರು ಯಾವುದೇ ತೀರ್ಮಾನವನ್ನು ಕೈಗೊಂಡಿಲ್ಲ. ಯಾಕೆ? ಹಾಗಾದ್ರೆ ರಾಜ್ಯಪಾಲರ ತಲೆಯಲ್ಲಿ ಏನು ಓಡ್ತಾ ಇದೆ ಈ ಪ್ರಕರಣದ ಬಗ್ಗೆ? ಅವ್ರು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರಾ ಅಥವಾ ರಿಜೆಕ್ಟ್ ಮಾಡ್ತಾರಾ? ಇನ್ ಫ್ಯಾಕ್ಟ್ ರಾಜ್ಯಪಾಲರ ಸ್ಟ್ರಾಟಜಿ ಏನು? ಎಸ್, ಆ ಎಲ್ಲ ವಿವರಗಳನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜ್ಯಪಾಲರು ಅದರಲ್ಲೂ ಕೂಡ ಒಂದು ಸಂವಿಧಾನಾತ್ಮಕವಾದಂಥ ಹುದ್ದೆಯಲ್ಲಿರುವಂಥವ್ರು, ಬಹಳ ದೊಡ್ಡ ಜವಾಬ್ದಾರಿ ಅವರ ಮೇಲಿರುತ್ತೆ. ಅದರಲ್ಲೂ ಕೂಡ ಇಂತಹ ದೂರುಗಳು ರಾಜಭವನದ ಅಂಗಳಕ್ಕೆ ಹೋದಾಗ ರಾಜ್ಯಪಾಲರ ನಡೆ ಇದೆಯಲ್ಲ, ಅದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಅದೇ ಹಿನ್ನೆಲೆಯಲ್ಲಿ ಈಗ ರಾಜ್ಯಪಾಲರು ಏನ್ ಮಾಡ್ತಾರೆ? ಸಿದ್ದರಾಮಯ್ಯ ವಿರುದ್ಧ ದೂರು ಹೋಗಿದೆ, ಅಬ್ರಹಾಂ ಹೋಗಿ ದೂರು ಕೊಟ್ಟಿದ್ದಾರೆ, ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಆಗಬೇಕು ಅಂತ ಹೇಳಿ ಅನುಮತಿ ಕೇಳಿದ್ದಾರೆ. ಹೀಗಿರುವಾಗ ರಾಜ್ಯಪಾಲರು ಏನ್ ಮಾಡ್ತಾರೆ? ಎಲ್ಲರೂ ಕಾಯ್ತಾ ಇದ್ದಾರೆ, ಆದ್ರೆ ರಾಜ್ಯಪಾಲರು ಏನೂ ಮಾಡ್ತಾ ಇಲ್ಲ. ಎದ್ದು ಡೆಲ್ಲಿಗೆ ಹೋದ್ರು, ಮೂರ್ ದಿನ ಅಲ್ಲಿದ್ದು ವಾಪಸ್ ಬಂದ್ರು. ಹೋಗ್ಲಿ, ಬಂದ ಮೇಲಾದ್ರೂ ಏನಾದ್ರು ನಿರ್ಧಾರ ಮಾಡ್ತಾರ ಅಂದ್ರೆ ಇನ್ನೂ ಮಾಡ್ತಾ ಇಲ್ಲ. ಇನ್ನು ಫ್ಯಾಕ್ಟ್ ಈಗ ಬರ್ತಿರೋ ಮಾಹಿತಿ ಏನಂದ್ರೆ ಮತ್ತೊಂದು ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. ಈಗಾಗಲೇ ಎರಡು ನೋಟಿಸ್ ಕೊಟ್ಟಾಗಿದೆ. ಈ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಏನ್ ಸಾಧಿಸ್ತಾ ಇದ್ದಾರೆ ಅವರು? ಯಾಕೆ ಯಾವುದೇ ತೀರ್ಮಾನ ಮಾಡ್ತಾ ಇಲ್ಲ? ಸಿ, ರಾಜ್ಯಪಾಲರ ಸ್ಟ್ರಾಟಜಿ ಇಷ್ಟೇ ನೋಡಿ. ಈ ಇಶ್ಯೂ ಜೀವಂತವಾಗಿರ್ಬೇಕು. ಈ ಇಶ್ಯೂ ಜೀವಂತವಾಗಿದ್ರೇನೆ ಈ ಸರ್ಕಾರ ಒಂದಷ್ಟು ಮುಜುಗರವನ್ನು ಎದುರಿಸ್ತಾ ಹೋಗುತ್ತೆ, ಸಿದ್ದರಾಮಯ್ಯನವರು ಮುಜುಗರ ಎದುರಿಸ್ತಾ ಹೋಗ್ತಾರೆ, ಪ್ರತಿನಿತ್ಯ ರಾಜಕೀಯ ಚರ್ಚೆಗಳಾಗ್ತಾ ಹೋಗುತ್ತೆ, ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗ್ತಾ ಹೋಗುತ್ತೆ, ಬಿಜೆಪಿಗೆ ಅದು ಗೇನ್ ಆಗ್ತಾ ಹೋಗುತ್ತೆ, ಹೋರಾಟ ಮುಂದುವರಿಯುತ್ತೆ. ಈಗ ಒಂದೋ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಇವರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾರೆ, ಕೋರ್ಟಿಗೆ ಹೋಗಿ ಸ್ಟೇ ತರ್ತಾರೋ ಮತ್ತೊಂದು ಮಾಡ್ತಾರೋ ಏನೋ ಮಾಡ್ತಾರೆ, ಅಲ್ಲಿಗೊಂದು ಫುಲ್ ಸ್ಟಾಪ್ ಬೀಳುತ್ತೆ. ಇಲ್ಲ ರಿಜೆಕ್ಟ್ ಮಾಡಿದ್ರು ಅಂದ್ರೆ ಆ ಕ್ಷಣವೇ ಅದು ಮುಗೀತು. ಆದರೆ ರಾಜ್ಯಪಾಲರು ಅದು ಯಾವುದನ್ನೂ ಮಾಡ್ತಾ ಇಲ್ಲ. ಅವರು ಕೇವಲ ಕಾದು ನೋಡುವ ತಂತ್ರವನ್ನು ಅನುಸರಿಸುವ ಮೂಲಕ ಪರೋಕ್ಷವಾಗಿ ಬಿಜೆಪಿಯ ಹೋರಾಟಕ್ಕೆ ಬಲ ಸಿಕ್ಕುವ ಹಾಗೆ ಮಾಡ್ತಿರೋ ಹಾಗೆ ಮೇಲ್ನೋಟ ಕಾಣಿಸ್ತಾ ಇದೆ. ಅದರ್ವೈಸ್ ಅವರೊಂದು ಡಿಸಿಷನ್ ತಗೋಬೋದಿತ್ತು. ಎರಡೆರಡು ನೋಟಿಸ್ ಕೊಟ್ಟವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿರಲ್ವಾ? ಖಂಡಿತ ಗೊತ್ತಿರುತ್ತೆ. ಆದ್ರೆ ಅವ್ರು ಏನನ್ನು ಮಾಡ್ತಾ ಇಲ್ಲ. ಮಾಡದೇ ಇರುವಷ್ಟು ದಿನ ಈ ಇಶ್ಯೂ ಜೀವಂತ. ಅಲ್ಲಿಯವರೆಗೂ ಕಾಂಗ್ರೆಸ್ ಉತ್ತರ ಕೊಡ್ತಾನೆ ಇರಬೇಕು.
ಬಿಜೆಪಿ ಹೋರಾಟ ಮುಂದುವರಿತಾನೆ ಇರುತ್ತೆ, ಅವ್ರ ಕೈಯಲ್ಲಿ ಒಂದು ಅಸ್ತ್ರ ಇದ್ದೇ ಇರುತ್ತೆ. ಏನೋ ಒಂದು ತೀರ್ಮಾನ ಮಾಡಿದ್ರು ಅಂದ್ರೆ ಅದಲ್ಲಿಗೆ ಪೂರ್ಣ ವಿರಾಮ ಬಿದ್ದಂಗಾಗುತ್ತೆ. ಅದು ಬೇಕಾಗಿಲ್ಲ. ಈಗ ಎರಡು ನೋಟಿಸ್ ಕೊಟ್ರು, ಬಹಳ ದೊಡ್ಡ ಚರ್ಚೆ ಆಯ್ತು. ಈಗ ಮತ್ತೊಂದು ನೋಟಿಸ್ ಕೊಟ್ರು ಅನ್ಕೊಳ್ಳಿ, ಮೂರನೇದು ಮತ್ತು ಚರ್ಚೆ ಆಗುತ್ತೆ. ಆ ನೋಟಿಸಲ್ಲಿ ಏನ್ ಕೇಳಿದ್ದಾರೆ, ಅದಕ್ಕೆ ಇವ್ರ ಉತ್ತರ ಏನು, ಮತ್ತೆ ಕಾನೂನಿನ ಸಂಘರ್ಷ ಅಂತ ಹೇಳ್ತಾರ, ಏನ್ ಮಾಡುತ್ತೆ ಸರ್ಕಾರ, ಈ ಎಲ್ಲ ಪ್ರಶ್ನೆಗಳು ಬರುತ್ತೆ. ಮತ್ತೆ ಕಾಂಗ್ರೆಸ್ ಸತತವಾಗಿ ಮುಜುಗರವನ್ನ ಎದುರಿಸ್ತಾ ಹೋಗುತ್ತೆ. ಅದೇ ಈಗ ಆಗ್ತಾ ಇರೋದು. ರಾಜ್ಯಪಾಲರ ವಿಳಂಬ ಧೋರಣೆಯಿಂದ ಆಗ್ತಿರೋದೇನು ಅಂದ್ರೆ ಕಾಂಗ್ರೆಸ್ ಇಕ್ಕಟ್ಟಿಗೆ ಸಿಲುಕ್ತಾ ಇದೆ, ಕಾಂಗ್ರೆಸ್ ಮುಜುಗರದ ಸನ್ನಿವೇಶ ಎದುರಿಸ್ತಾ ಇದೆ, ಕಾಂಗ್ರೆಸ್ ಮುಂದೆ ಏನ್ ಮಾಡಬೇಕು ಅಂತ ಗೊತ್ತಾಗದಂತ ಪರಿಸ್ಥಿತಿಯಲ್ಲಿದೆ. ಇದು ವಾಸ್ತವ. ಅದೇ ಕಾರಣಕ್ಕಾಗಿ ಈಗ ರಾಜ್ಯಪಾಲರು ಯಾವುದೇ ತೀರ್ಮಾನವನ್ನು ಮಾಡದೆ ಕಾದು ಕುಳಿತಿದ್ದಾರೆ. ಮತ್ತು ಒಂದು ನೋಟಿಸ್ ಕೊಟ್ಟು ಅದಕ್ಕೂ ಉತ್ತರ ತೆಗೆದುಕೊಳ್ಬೋದು. ಅದಾದ ನಂತರವೂ ಅವ್ರೇನೋ ಒಂದು ಡಿಸಿಷನ್ ತಗೊಳ್ಬೇಕು ಅಂತ ಏನಿಲ್ಲ. ಮತ್ತೆ ನಿಮಗೆ ಗೊತ್ತಿರಲಿ, ಈಗ ಬಂದಿರುವ ಹೊಸ ಕಾನೂನಿನ ಪ್ರಕಾರ ರಾಜ್ಯಪಾಲರು ಡಿಸಿಷನ್ ಮಾಡದೇ ಇದ್ರೆ ಮೂರು ತಿಂಗಳು ಸುಮ್ಮನೆ ಇದ್ರಪ್ಪ, ಆಗ ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂಗೆ ಲೆಕ್ಕ. ಹಾಗೂ ಮಾಡ್ಬೋದು. ಅವ್ರು ಯಾಕೆ ತಾನು ತನ್ನ ತಲೆ ಮೇಲೆ ಎಳ್ಕೋಬೇಕು ಅನ್ಲಿ, ಸುಮ್ಮನಿದ್ರೆ ಸಾಕು. ಹಿಂಗೆ ನೋಟಿಸ್ ಕೊಟ್ಟು ಕೊಟ್ಟು ಉತ್ತರ ತಗೊಳ್ತಾ ಸುಮ್ಮನಿದ್ರೆ ಸಾಕು, ಮೂರು ತಿಂಗಳಾದ ಕೂಡಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಂಗೆ ಲೆಕ್ಕ. ಡೀಮ್ಡ್ ಅದು ಆ ರೀತಿ ಇದೆ. ಸೊ ಆ ದೃಷ್ಟಿಯಿಂದ ಇವರ ತಂತ್ರಗಾರಿಕೆ ಮುಂದುವರಿತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ siddaramaiah ತುಂಬಾ ಅಗ್ರೆಸಿವ್ ಮೂಡಲ್ಲಿದ್ದಾರೆ. ಅವರು ಅದೇನಾರು ಬರಲಿ ಎದುರಿಸ್ತೀನಿ, ಕಾನೂನಿನ ಹೋರಾಟ ಮಾಡ್ತೀನಿ, ರಾಜಕೀಯವಾಗಿ ಸೆಣಸ್ತೀನಿ ಅಂತ ನಿಂತುಬಿಟ್ಟಿದ್ದಾರೆ. ಅಹಿಂದ ಚಳುವಳಿ ಮತ್ತೊಂದು ಎಲ್ಲ ಶುರು ಆಗೋಗ್ಬಿಟ್ಟಿದೆ ಆಗ್ಲೇ. ಅದೇ ಕಾರಣಕ್ಕಾಗಿ ರಾಜ್ಯಪಾಲರು ಬಹಳ ಅಳೆದು ತೂಗಿ ಸೂಕ್ಷ್ಮವಾಗಿ ಹೆಜ್ಜೆಯನ್ನ ಮುಂದಿಡ್ತಾ ಇದ್ದಾರೆ. ಬಹುಶಃ ಈ ತಂತ್ರಗಾರಿಕೆ ಎರಡು ದೃಷ್ಟಿಯಿಂದ ಬಹಳ ಮುಖ್ಯ. ಒಂದು, ರಾಜ್ಯಪಾಲರೇನೋ ತಪ್ಪೇ ಮಾಡಿಬಿಟ್ರು ಅಂತ ಹೇಳಿ ಇವರು ಅಧಿಕೃತವಾಗಿ ದಾಖಲೆಗಳೊಂದಿಗೆ ಏನು ಹೇಳಕ್ಕಾಗಲ್ಲ. ಸೊ ಅಷ್ಟರ ಮಟ್ಟಿಗೆ ರಾಜ್ಯಪಾಲರು ಸೇಫ್ ಆಗ್ತಾರೆ. ಈ ಕಡೆ ಸರ್ಕಾರ ಸತತವಾಗಿ ಮುಜುಗರವನ್ನು ಎದುರಿಸ್ತಾ ಇರುತ್ತೆ, ಅದಕ್ಕೆ ಪೊಲಿಟಿಕಲ್ ಡ್ಯಾಮೇಜ್ ಆಗ್ತಾ ಇರುತ್ತೆ. ಅದು ಕೂಡ ಪರೋಕ್ಷವಾಗಿ ಬಿಜೆಪಿಗೆ ಒಂದಷ್ಟು ಸಹಾಯವನ್ನು ಮಾಡುತ್ತೆ. ಸೊ ಇದು ಎರಡನೇ ಅಂಶ. ಈ ಎರಡು ಕಾರಣಗಳಿಗಾಗಿ ರಾಜ್ಯಪಾಲರು ಸದ್ಯ ಯಾವುದೇ ತೀರ್ಮಾನವನ್ನ ಮಾಡದೆ ಮೌನಕ್ಕೆ ಶರಣಾಗಿದ್ದಾರೆ. ಬಹುತೇಕ ಇನ್ನೊಂದು ಎರಡು ಮೂರು ದಿನದಲ್ಲಿ ಯಾವ್ದಾದ್ರು ಒಂದು ಡಿಸಿಷನ್ ತೆಗೆದುಕೊಳ್ಬೋದು. ಆದರೆ ಏನೇ ಡಿಸಿಷನ್ ತೆಗೆದುಕೊಂಡ್ರು ಕೂಡ ಅದರಿಂದ ಕಾಂಗ್ರೆಸ್ಗೆ ಮುಜುಗರ ಕಟ್ಟಿಟ್ಟ ಬುತ್ತಿ ಆ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಇಲ್ಲಿದ್ರೆ ಮೂರ್ ಮೂರು ಶೋಕಾಸ್ ನೋಟಿಸ್ ಕೊಟ್ಟು ಯಾರು ವಿವರಣೆ ಕೇಳೋದಿಲ್ಲ. ಅದೇ ನಿಮಗೆ ದಿಕ್ಸೂಚಿ, ಹೆಂಗಿದೆ ಮೂಡು, ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ ಅನ್ನೋದಕ್ಕೆ. ನಿಮ್ಮ ಪ್ರಕಾರ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾ ಅಥವಾ ರಿಜೆಕ್ಟ್ ಮಾಡಬೇಕಾ? ರಾಜ್ಯಪಾಲರ ನಡೆ ರಾಜಕೀಯ ಪ್ರೇರಿತ ಅಂತ ನಿಮಗೆ ಅನ್ಸುತ್ತಾ? siddaramaiah ಈ ಪ್ರಕರಣದಲ್ಲಿ ತಪ್ಪು ಮಾಡಿದ್ದಾರೆ ಅನ್ಸುತ್ತಾ? ಇಲ್ಲ, ಅವ್ರು ಯಾವುದೇ ತಪ್ಪು ಮಾಡಿಲ್ಲ, ಇದು ರಾಜಕೀಯ ಷಡ್ಯಂತ್ರ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.